ಹೊಸ ರೇಷನ್ ಕಾರ್ಡ್ಗಳನ್ನು ಕೇವಲ ಒಂದೇ ದಿನದಲ್ಲಿ ನಾವು ಪಡೆಯಬಹುದಾ? ಎಸ್ ಆರ್ ನೋ? ಈ ಒಂದು ವಿಷಯದ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ ರೀ ಎಲ್ಲರಿಗೂ, ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನಪ್ಪಾ ಅಂದರೆ, ಕರ್ನಾಟಕ ಸರ್ಕಾರದಲ್ಲಿ ಬಹಳಷ್ಟು ದಿನಗಳಿಂದ, ಏನಂದರೆ ಒಂದು ವರ್ಷ, ಒಂದು ಎರಡು ವರ್ಷಗಳಿಂದ ಈ ಒಂದು ಹೊಸ ರೇಷನ್ ಕಾರ್ಡನ್ನು ಅಪ್ಲೈ ಮಾಡಿ ಹೊಸ ration B P L ration ಕಾರ್ಡ್ಗಳನ್ನು ಪಡೆದುಕೊಳ್ಳುವುದು ಸ್ಥಗಿತಗೊಳಿಸಲಾಗಿತ್ತು. ಅಂದರೆ ಬಂದಿತ್ತು, ಯಾವುದೇ ರೇಷನ್ ಕಾರ್ಡನ್ನು ಕೊಡ್ತಾ ಇರಲಿಲ್ಲ. ಪ್ರಸ್ತುತ ಈ ರೇಷನ್ ಕಾರ್ಡ್ಗಳನ್ನು ಪಡೆಯೋಕೆ ಒಂದು ಅವಕಾಶನ ನೀಡಿದ್ದಾರೆ ಅಂತ ಹೇಳ್ಬೋದು. ಏನಪ್ಪ ಅಂದರೆ, ಯಾರ ಹತ್ರ ಈ ಶ್ರಮ ಕಾರ್ಡ್ ಇರುತ್ತೋ, ಅಂದರೆ ನಾವು ಒಂದು ವರ್ಷದ ಬಿಫೋರ್ ಯಾರ ಹತ್ರ ಈ ಶ್ರಮ ಕಾರ್ಡ್ ಮಾಡಿಸಿಕೊಂಡಿದ್ರಲ್ಲ ಅವರಿಗೆಲ್ಲ ಈ ಒಂದು ಅವಕಾಶನ ನೀಡಿದ್ದಾರೆ. ಏನಪ್ಪ ಅಂದರೆ, ಯಾರ ಹತ್ರ ಈ ಶ್ರಮ ಕಾರ್ಡ್ ಇದೆಯಲ್ಲ ಅವರು ಈ ಶ್ರಮ ಕಾರ್ಡನ್ನು ತೆಗೆದುಕೊಂಡು ತಮ್ಮ ಡಾಕ್ಯುಮೆಂಟ್ಸ್ ಅಂದರೆ ಆಧಾರ್ ಕಾರ್ಡು, ಇನ್ಕಮ್ ಕಾಸ್ಟು ಮತ್ತು ಈ ಶ್ರಮ ಕಾರ್ಡನ್ನು ತೆಗೆದುಕೊಂಡು ಆನ್ಲೈನ್ ಸೆಂಟರ್ಗಳ ಮೂಲಕ ಅರ್ಜಿಯನ್ನು ಸಲ್ಲಿಸಿ ಕೇವಲ ಒಂದೇ ವಾರದಲ್ಲಿ, ಅಂದರೆ ಒಂದು ವಾರ ಇಲ್ಲ, ನೀವು ಅರ್ಜಿ ಹಾಕಿದ ಒಂದು ಎರಡು ದಿನಗಳಲ್ಲಿ ನಿಮ್ಮ ಒಂದು ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನು ಅಪ್ರೂವಲ್ ಮಾಡಿಸ್ಕೋಬೋದಾಗಿದೆ. ಏನಪ್ಪ ಅಂದರೆ, ಆನ್ಲೈನ್ ಸೆಂಟರ್ಗಳ ಮೂಲಕ ಅರ್ಜಿಯನ್ನು ಸಲ್ಲಿಸಿ ಅದನ್ನು ಅರ್ಜಿ ಸಲ್ಲಿಸಿದ ನಂತರ ನಿಮ್ಮ ತಾಲೂಕಿನ ಫುಡ್ ಡಿಪಾರ್ಟ್ಮೆಂಟ್, ಆಹಾರ ಇಲಾಖೆಗೆ ಆ ಅರ್ಜಿಯನ್ನು ಬೈ ಹ್ಯಾಂಡ್ ಆಗಿ ಕೊಡಬೇಕಾಗತ್ತೆ. ಆ ಕೊಟ್ಟ ನಂತರ ಅವರು ಅಧಿಕಾರಿಗಳು ನಿಮ್ಮ ಒಂದು ವೆರಿಫಿಕೇಷನ್ಗೆ ಬರ್ತಾರೆ. ವೆರಿಫಿಕೇಷನ್ಗೆ ಬಂದು ನೀವು ಏನಾದರೂ ಆ ಬಿ ಪಿ ಎಲ್ ರೇಷನ್ ಕಾರ್ಡಿಗೆ ಎಲಿಜಿಬಲ್ ಇದ್ದರೆ ನಿಮಗೆ ಆ ಒಂದು ರೇಷನ್ ಕಾರ್ಡ್ಗಳನ್ನು, ಹೊಸ ರೇಷನ್ ಕಾರ್ಡ್ಗಳನ್ನು ನೀಡ್ತಾರೆ. ಪ್ರ ಏನಪ್ಪ ಈಗ ಡೌಟ್ ಅಂದರೆ, ಯಾರೆಲ್ಲ ಈ ಶ್ರಮ ಕಾರ್ಡ್ ಇದಾರಲ್ಲೋ, ಈ ಶ್ರಮ ಕಾರ್ಡ್ ನಾವು ಯಾ ಇದ್ದವರೆಲ್ಲ ಅರ್ಜಿಯನ್ನು ಸಲ್ಲಿಸ್ಬೋದಾ? ಇಲ್ಲ, ಈ ಶ್ರಮ ಕಾರ್ಡ್ ಇದ್ದವರೆಲ್ಲ ಅರ್ಜಿಯನ್ನು ಸಲ್ಲಿಸೋಕೆ ಸಾಧ್ಯ ಇಲ್ಲ. ಏನಪ್ಪ ಅಂದರೆ, ಈ ಶ್ರಮ ಕಾರ್ಡ್ ಯಾರೆಲ್ಲ ಮಾಡಿಸಿದ್ರಲ್ಲ, ಮಾಡಿಸಿದವಾಗ ನಿಮಗೆ ಯಾವ ಮೊಬೈಲ್ ನಂಬರನ್ನು ನೀಡಿ ನೀವು ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಿದ್ರಲ್ಲ, ಆ ಒಂದು ಮೊಬೈಲ್ ನಂಬರ್ಗೆ ಈ ರೀತಿಯಾದಂತಹ ಮೆಸೇಜ್ ಬರ್ತಾ ಇದೆ. ಏನಪ್ಪ ಅಂದರೆ, ಆತ್ಮೀಯ ಈ ಶ್ರಮ ಫಲಾನುಭವಿಗಳೇ, ಕರ್ನಾಟಕ ರಾಜ್ಯದಲ್ಲಿ ಹೊಸ ಪಡಿತರ ಚೀಟಿ ನೀಡಲು ನಿಮ್ಮ ಈ ಶ್ರಮ ಯು ಎ ಎನ್ ಅನ್ನು ಶಾರ್ಟ್ ಲಿಸ್ಟ್ ಮಾಡಲಾಗಿದೆ. ಅಂದರೆ ಈ ರೀತಿಯಾಗಿ ಒಂದು ಮೆಸೇಜ್ ಬರುತ್ತೆ ನಿಮ್ಮ ಮೊಬೈಲ್ಗೆ, ಶಾರ್ಟ್ ಲಿಸ್ಟ್ ಮಾಡಲಾಗಿದೆ ಅಂತೇಳಿ. ಈ ಮೆಸೇಜ್ ಯಾರಿಗೆಲ್ಲ ಬಂದಿದೆ ಅಲ್ಲ, ಈ ಎಲ್ಲ ವ್ಯಕ್ತಿಗಳು ನಿಮ್ಮ ಈ ಶ್ರಮ ಕಾರ್ಡ್ ಮತ್ತು ನಿಮ್ಮ ಆಧಾರ್ ಕಾರ್ಡ್ ಮತ್ತು ಆದಾಯ ಸರ್ಟಿಫಿಕೇಟ್ನ ತಗೊಂಡು ನಿಮ್ಮ ಆನ್ಲೈನ್ ಸೆಂಟರ್ಗಳ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಅರ್ಜಿಯನ್ನು ಸಲ್ಲಿಸಿದ ಕೇವಲ ಒಂದು ವಾರದ ಒಳಗಾಗಿ ನಿಮ್ಮ ಒಂದು ಹೊಸ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನು ನೀವು ಈಸಿಯಾಗಿ ಪಡೆದುಕೊಳ್ಬೋದಾಗಿದೆ. ಏನಾದರೂ ನಿಮಗೆ ಈ ಈ ಶ್ರಮ ಕಾರ್ಡ್ ಇದ್ದರೂ, ನಿಮಗೆ ಮೆಸೇಜ್ ಬಂದಿದ್ದು ಅರ್ಜಿ ಹಾಕೋಕ್ಕೆ ಏನಾದರೂ ತೊಂದರೆ ಆಗಿದ್ದರೆ ಆ ಮೆಸೇಜ್ನಲ್ಲಿ ನಿಮಗೆ ಸಹಾಯವಾಣಿಯನ್ನು ನೀಡಿದ್ದಾರೆ. ಆ ಸಹಾಯವಾಣಿಗೆ ನೀವು ಕರೆ ಮಾಡಿ ನಿಮ್ಮ ಒಂದು ಡೌಟನ್ನು ಕ್ಲಿಯರ್ ಮಾಡ್ಕೋಬೋದಾಗಿದೆ. ಏನಪ್ಪ ಅಂದರೆ, ನಿಮ್ಮ ಮೊಬೈಲನ್ನು ನೀವು ಫಸ್ಟಿಗೆ ಚೆಕ್ ಮಾಡ್ಕೊಳ್ಳಿ. ಈ ಶ್ರಮ ಕಾರ್ಡ್ ನಿಮ್ಮ ಹತ್ರ ಇದ್ದರೆ, ನೀವು ಬಿಫೋರ್ ಒನ್ ಇಯರ್ ಬಿಫೋರ್ ಏನಾದರೂ ಮಾಡಿಸಿದ್ರೆ ನಿಮ್ಮ ಮೊಬೈಲಿಗೆ ಏನಾದರೂ ಎಲಿಜಿಬಲ್ ಆಗಿದ್ದೀರಾ ಅಂತೇಳಿ ಅನ್ನೋದು ಮೆಸೇಜ್ ಬಂದಿದ್ದರೆ ಒಂದು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಯಾರಿಗೆಲ್ಲ ಮೆಸೇಜ್ ಬಂದಿರಲ್ಲ ಅವರೆಲ್ಲ ಈ ಒಂದು ಹೊಸ ಬಿ ಪಿ ಎಲ್ ಕಾರ್ಡ್ಗಳನ್ನು ಕರ್ನಾಟಕ ಸರ್ಕಾರದಲ್ಲಿ ತೆಗೆದುಕೊಳ್ಳಲು ಅರ್ಹರಾಗಿರ್ತೀರ. ನೀವು ಈಗಲೇ ನಿಮ್ಮ ಒಂದು ಅರ್ಜಿಯನ್ನು ಸಲ್ಲಿಸ್ಬೋದು. ಆಲ್ರೆಡಿ ಒಂದನೇ ತಾರೀಕಿಂದ ಅರ್ಜಿ ಸ್ಟಾರ್ಟ್ ಆಗಿದ್ದು, ಪ್ರಸ್ತುತ ಕೂಡ ಸ್ಟಾರ್ಟ್ ಇದೆ. ಇನ್ನು ಯಾವಾಗ ಎಲ್ಲಿ ತನಕ ಸ್ಟಾರ್ಟ್ ಇದೆ ಅಂತ ಗೊತ್ತಿಲ್ಲ, ಬಟ್ ಪ್ರಸ್ತುತ ಸ್ಟಾರ್ಟ್ ಇದೆ. ನೀವು ಆದಷ್ಟು ಬೇಗ ಅರ್ಜಿಯನ್ನು ಸಲ್ಲಿಸಿ ಹೊಸ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನ ಪಡೆದುಕೊಳ್ಬೋದು.
ನಾ ಈ ಒಂದು ವಿಡಿಯೋದಲ್ಲಿ ನೀಡಿರುವ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೇನೆ. ಆ, ಇದೇ ರೀತಿ ಹೆಚ್ಚಿನ ವಿಡಿಯೋಗಳನ್ನು ನೋಡೋಕ್ಕೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಒತ್ತಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಯೊಂದಿಗೆ ಈ ವಿಡಿಯೋನ ಶೇರ್ ಮಾಡೋದ್ರ ಮೂಲಕ.